ಮೈಕಲ್ ಹೋದ ಬೆನ್ನಲ್ಲೇ ಈಗ ವಿನಯ್ ಕೂಡ ನಾನು ಕೂಡ ಹೋಗ್ತೀನಿ, ನಾನು ಇರೋದಿಲ್ಲ, ನನಗೆ ಆಡೋರು ಕೂಡ ಆಗ್ತಾ ಇಲ್ಲ, ದಯವಿಟ್ಟು ನನ್ನ ಕಳಿಸ್ಕೊಟ್ಬಿಡಿ ಅಂತ ಹೇಳಿ ವಿನಯ್ ಅಲ್ಲಿ ಕ್ಯಾಮ್ರಾ ಮುಂದೆ ಹೋಗಿ ಕೇಳ್ಕೊತಿರ್ತಾರೆ. ಇದನ್ನು ನೋಡಿದಂಥ ತುಕಾಲಿ ಮತ್ತು ಪ್ರತಾಪ್ ಅವರು ಯಾಕಣ್ಣ ಹಿಂಗೆಲ್ಲ ಮಾತಾಡ್ತಿದ್ದೀರಾ ಅಂದಾಗ, ಮೈಕಲ್ ಜೊತೆ ನಾನು ತುಂಬಾ ಜಗಳ ಆಡಿದ್ದೀನಿ, ಹಾಗಂತ ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಫಿಟ್ನೆಸ್ ಬಗ್ಗೆ ಎಲ್ಲ ನನಗೆ ಹೇಳ್ಕೊಡ್ತಿದ್ದವನು, ಫಿಟ್ನೆಸ್ ಹೀಗೆ ಮೇಂಟೈನ್ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳ್ಕೊಡ್ತಿದ್ದ. ನಿಜಕ್ಕೂ ಅವನ ಜೊತೆ ಕಳೆದಂಥ ಸಮಯ ತುಂಬಾ ಚೆನ್ನಾಗಿತ್ತು. ಒಬ್ಬರನ್ನ ಕಳ್ಕೊಂಡಾಗಲೇ ಅವರ ಬೆಲೆ ಗೊತ್ತಾಗೋದು ಅಂತ ನನಗೆ ಇವಾಗ ಗೊತ್ತಾಯಿತು. ಇದನ್ನು ನಾನು ಗಾದೆ ಮಾತಲ್ಲಿ ಕೇಳಿದ್ದೆ, ನನಗೆ ಈಗ ಅದು ಅನುಭವಕ್ಕೆ ಕೂಡ ಬಂದಿದೆ. ನಿಜಕ್ಕೂ ಕೂಡ ನಾನು ತುಂಬಾ ಮಿಸ್ ಮಾಡ್ತಿದ್ದೀನಿ ಆ ಥರ ಅನ್ನುವಂಥ ಒಳ್ಳೆ ಗೆಳೆಯನನ್ನು. ಆ ಥರ ಗೆಳೆಯನ ಹೋದ್ಮೇಲೆ ನಂಗೆ ಇಲ್ಲಿ ಮುಂದುವರಿಯೋದಕ್ಕೆ ನಂಗೆ ಚೂರು ಇಷ್ಟ ಆಗ್ತಿಲ್ಲ, ನಂಗೆ ದಯವಿಟ್ಟು ಕಳಿಸ್ಕೊಟ್ಬಿಡಿ ಬಿಗ್ ಬಾಸ್, ಹೋಗ್ಬಿಡ್ತೀನಿ ಅಂತ ಹೇಳಿ ಹೇಳಿದಾಗ ಅಸಲ್ ಪ್ರತಾಪ್ ಮತ್ತು ತುಕಾಲಿ ಅವರೆಲ್ಲ ಹೇಳ್ತಾರೆ, ಆಡಿ ಗೆದ್ದು ಹೋಗ್ಬೇಕು ಅಣ್ಣ, ನಾವಿಲ್ಲಿ ಬಂದಿರೋದು ಗೆದ್ದು ಹೋಗೋದಕ್ಕೋಸ್ಕರ, ನಾವು ನಮ್ಮತನವಾಗಿ ನಾವು ಇಲ್ಲಿ ಆಡಬೇಕು. ಹೌದು, ನಿಮ್ಮಿಬ್ಬರ ಮಧ್ಯೆ ಒಳ್ಳೆ ಸ್ನೇಹ ಇದೆ, ಹೊರಗೆ ಹೋದ್ಮೇಲೆ ಕೂಡ ಕಂಟಿನ್ಯೂ ಮಾಡೋದು. ಇನ್ನು ಎಷ್ಟು ದಿನ ಅಣ್ಣ, ಈಗಾಗಲೇ ಎಪ್ಪತ್ತೈದು ದಿನ ಆಗಿ ಹೋಯಿತು, ಇನ್ನು ಉಳಿದಿರೋದು ಇಪ್ಪತ್ತೈದು ದಿನ ಅಷ್ಟೇ. ಲೆಕ್ಕ ಹಾಕೊಂಡು ಕಣ್ಣು ಮುಚ್ಕೊಂಡು ಬಿಡೋದ್ರಲ್ಲೇ ಮುಗ್ದೋಗ್ಬಿಡುತ್ತೆ ಅಣ್ಣ. ದಯವಿಟ್ಟು ಹಂಗೆಲ್ಲ ಹೋಗ್ತೀನಿ ಮಾಡ್ತೀನಿ ಅಂತ ಅನ್ಬೇಡಿ ಅಣ್ಣ. ನೀವು ನೀವು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಾ, ಹೋರಾಡಿ, ನಾವು ಕೂಡ ಹೋರಾಡ್ತೀವಿ ನಿಮ್ಮ ಜೊತೆ ಅಂತಲೂ ಕೂಡ ಈತ ವಿನಯ್ಗೆ ತುಕಾಲಿ ಮತ್ತು ವರ್ತೂರು ಎಲ್ಲರೂ ಕೂಡ ಈಗ ಧೈರ್ಯವನ್ನು ಕೂಡ ತುಂಬ್ತಿದ್ದಾರೆ. ಹಾಗಾದರೆ ವಿನಯ್ ಹೊರಗೆ ಹೋಗ್ತೀನಿ ಅಂದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.